ದುಃಖಕರವಾದ ವಿಚಾರ ಏನಪ್ಪಾ ಅಂದ್ರೆ, ಪಾಪ ಈಗ ಕಿಟ್ಟಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾನೆ. ಸೊ ಕಿಟ್ಟಿ ಮತ್ತೆ ವಾಪಸ್ ಬರಲ್ಲ ಅಂತ ಗೊತ್ತಿದೆ ರಾಮಾಚಾರಿಗೆ. ಈಗ ಅಂತ್ಯ ಸಂಸ್ಕಾರ ಮಾಡಬೇಕಲ್ಲ, ಸೊ ಹೀಗಾಗಿ ತಂದೆನ ಕರ್ಕೊಬರ್ತಾನೆ. ಅಲ್ಲಿ ಬಂದು ಯಾವುದೋ ಒಂದು ಬೇರೆ ಮಗು ಅಂತ ಸುಳ್ಳನ್ನು ಹೇಳಿರ್ತಾನೆ. ಅದೇ ಒಂದು ಟೈಮ್ಗೆ ಪೊಲೀಸರು ಕೂಡ ಬರ್ತಾರೆ. ಸ್ವಲ್ಪ ರೀತಿಯಲ್ಲಿ ಕನ್ಫ್ಯೂಷನ್ ಕೆಲವನ್ನು ಕೂಡ ಆಗುತ್ತೆ. ಆಗ ಏನೋ ಒಂದು ಬಗೆಹರಿಸಿ ರಾಮಾಚಾರಿ ಪೊಲೀಸರನ್ನ ಸೈಡ್ಗೆ ಕರ್ಕೊಂಡು ಎಲ್ಲ ವಿಚಾರನ ತಿಳಿಸ್ತಾನೆ. ನಮ್ಮ ಒಂದು ತಂದೆಗೆ, ಫ್ಯಾಮಿಲಿಗೆ ಯಾರಿಗೂ ಕೂಡ ಒಂದು ವಿಷಯ ಗೊತ್ತಿಲ್ಲ ಕೃಷ್ಣ ಹೋಗಿರುವುದು, ದಯವಿಟ್ಟು ಯಾರಿಗೂ ಕೂಡ ಹೇಳಕ್ ಹೋಗ್ಬೇಡಿ, ಅವರು ಬಹಳಷ್ಟು ಆತಂಕ ಆಗ್ಬಿಡ್ತಾರೆ, ಗಾಬರಿಯಲ್ಲಿದ್ದಾರೆ. ಮಗ ನಾಳೆ ನಾಳಿದ್ದು ಬರ್ತಾನೆ ಅಂತ ಅಂದ್ಕೊಂಡಿದ್ದಾರೆ, ಆದರೆ ನನ್ನ ತಮ್ಮ ಈ ರೀತಿ ಆಗೋಯ್ತು, ನಾನು ಕೂಡ ತುಂಬಾ ನೋವನ್ನು ಅನುಭವಿಸ್ತೀನಿ. ಅಂಥದ್ರಲ್ಲಿ ಫ್ಯಾಮಿಲಿಗೆ ಏನಾದರೂ ಗೊತ್ತಾಗ್ಬಿಟ್ರೆ ಅವ್ರು ಕಂಪ್ಲೀಟಾಗಿ ನಿಜಕ್ಕೂ ಕೂಡ ಹಾಗೆ ಕುಸಿದು ಬೀಳ್ತಾರೆ. ದಯವಿಟ್ಟು ಹೇಳಕ್ ಹೋಗ್ಬೇಡಿ, ನಾನು ಮ್ಯಾನೇಜ್ ಮಾಡ್ತೀನಿ, ಹಾಗೆ ಹೀಗೆ ನಿಮಗೆ ಏನು ಕ್ಲಾರಿಟಿ ಬೇಕು ಎಲ್ಲವನ್ನೂ ಕೂಡ ನಾನು ಕೊಡ್ತೀನಿ ಅಂತ ಪೊಲೀಸರಿಗೆ ಸಮಾಧಾನ ಮಾಡ್ತಾನೆ. ಆದರೆ ಇಲ್ಲಿ ಆಚಾರ್ಯರಿಗೆ ಒಂದು ರೀತಿಯಲ್ಲಿ ಟೆನ್ಷನ್ ಶುರುವಾಗಿದೆ. ಯಾಕೆ ರಾಮಾಚಾರಿ ಪೊಲೀಸರ ಜೊತೆ ಹೋಗ್ತಾನೆ, ಸೈಡ್ಗೆ ಕರ್ಕೊಂಡು ಹೋದ, ಏನಾಗ್ತಿದೆ ಇಲ್ಲಿ, ಏನು ನಡೀತಿದೆ, ಅನಾಥ ಶವ ಅಂತ ಕೂಡ ಹೇಳ್ದ, ಇಲ್ಲಿ ನೋಡಿದ್ರೆ ಇಲ್ಲಿ ಈ ರೀತಿ ಪೊಲೀಸರು ಹೇಳ್ತಿದ್ದಾರಲ್ಲ ಏನು ಅಂತ ಆಚಾರ್ಯರು ಕನ್ಫ್ಯೂಸ್ ಆಗಿದ್ದಾರೆ. ಸ್ವಲ್ಪ ಅವರು ಕೂಡ ಭಯ ಪಟ್ಕೊಂಡಿದ್ದಾರೆ, ಆತಂಕ ಪಟ್ಕೊಂಡಿದ್ದಾರೆ. ರಾಮಾಚಾರಿಗೂ ಕೂಡ ಒಂದು ರೀತಿಯಲ್ಲಿ ಕ್ಲಾರಿಟಿಯನ್ನು ಕೊಡೋಕ್ಕೆ ಪ್ರಯತ್ನವನ್ನು ಪಡ್ತಿದ್ದಾರೆ. ಆಚಾರ್ಯರು ನಂಬಕ್ಕೆ ಸಿದ್ಧವಾಗಿಲ್ಲ, ಸ್ವಲ್ಪ ರೀತಿಯಲ್ಲಿ ಅವ್ರಿಗೂ ಕನ್ಫ್ಯೂಷನ್ ಆಗ್ಬಿಟ್ಟಿದೆ. ನೀವು ಕೂಡ ನೋಡ್ತಾ ಇದ್ದೀರಾ, ಕಿಟ್ಟಿ ವಿಚಾರ ಯಾವಾಗ ಮನೆಯವರಿಗೆ ತಿಳಿಸ್ತಾನೆ ರಾಮಾಚಾರಿ ಅನ್ನೋದೇ ಗೊತ್ತಾಗ್ತಿಲ್ಲ. ಕಣ್ಣೀರಾಗ್ತಾ ಇದ್ದಾನೆ ರಾಮಾಚಾರಿ, ತುಂಬಾನೇ ನೋವುಗಳನ್ನು ಮನಸ್ಸಿನೊಳಗಡೆ ಇಟ್ಕೊಂಡಿದ್ದಾನೆ.